ರಾಮಕೃಷ್ಣ ಆಶ್ರಮದ ಶತಮಾನೋತ್ಸವ ಅಂಗವಾಗಿ ಆಯೋಜಿಸಲಾಗಿದ್ದ ಆಶ್ರಮದ ಕನ್ನಡ ಪ್ರಕಟಣೆಗಳು ಮತ್ತು ವಿವೇಕಪ್ರಭ ಮಾಸಪತ್ರಿಕೆಯ ಬೆಳ್ಳಿಹಬ್ಬ ಸಮಾರಂಭ ನಿನ್ನೆ ಮೈಸೂರಿನ ರಾಮಕೃಷ್ಣ ಆಶ್ರಮದ ವಿವೇಕಾನಂದ ಸಭಾಂಗಣದಲ್ಲಿ ನೆರವೇರಿತು. ಕಾರ್ಯಕ್ರಮದಲ್ಲಿ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ. ಸೋಮಣ್ಣ, ರಾಮಕೃಷ್ಣ ವೇದಾಂತ ಕೇಂದ್ರದ ಮುಖ್ಯಸ್ಥ ಪೂಜ್ಯ ಸ್ವಾಮಿ ಆತ್ಮಾನಂದಜಿ, ಮಾಜಿ ಸಂಸದ ಪ್ರತಾಪ್ ಸಿಂಹ, ಕನ್ನಡ ಹಿರಿಯ ಸಾಹಿತಿಗಳಾದ ಸಿಪಿ ಕೃಷ್ಣಕುಮಾರ್, ಡಾ ಕೆ ಕೃಷ್ಣಕುಮಾರ್, ಕುವೆಂಪು ವಿಶ್ವವಿದ್ಯಾಲಯದ ವಿಶ್ರಾಂತ ಉಪಕುಲಪತಿ ಚಿದಾನಂದಗೌಡ, ಶಾಸಕ ಶ್ರೀವತ್ಸ ಮತ್ತಿತರರು ಉಪಸ್ಥಿತರಿದ್ದರು.
ಲೇಖನಗಳು ಬರೆದಂಥ ಮಹನೀಯರೆಲ್ಲರೂ ಕೂಡ ರಾಮಕೃಷ್ಣ ಪರಮಹಂಸರ ಉಪದೇಶ ವಾಕ್ಯಾವಳಿ.
ಬಳಿಕ ವಿ. ಸೋಮಣ್ಣ, ಶಿಕ್ಷಣ ಮತ್ತು ಪರಿಸರ ಸಂರಕ್ಷಣೆ, ಗ್ರಾಮೀಣಾಭಿವೃದ್ಧಿಗೆ ರಾಮಕೃಷ್ಣ ಆಶ್ರಮ ಶ್ರಮಿಸುತ್ತಿದೆ. ಯುವ ಪೀಳಿಗೆಯನ್ನು ಸತ್ಪ್ರಜೆಗಳನ್ನಾಗಿ ಮಾಡುವಲ್ಲಿ ರಾಮಕೃಷ್ಣ ಆಶ್ರಮದ ಪಾತ್ರವಿದೆ. ಹತ್ತಾರು ಸಂಸ್ಥೆಗಳಿಗೆ ಮಾರ್ಗದರ್ಶಿಯಾಗಿರುವ ರಾಮಕೃಷ್ಣ ಆಶ್ರಮದ ಈ ಶತಮಾನೋತ್ಸವ ಮೈಸೂರಿನ ಇತಿಹಾಸವಾಗಿದೆ ಎಂದು ಹೇಳಿದರು.
ಈ ಶತಮಾನೋತ್ಸವ ಆಚರಣೆ ಮೈಸೂರಿನ ಇತಿಹಾಸದ ಬಹಳ ಮಹತ್ತರವಾದದ್ದು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತಾ, 4 ದಿನಗಳ ಕಾಲ ಮೈಸೂರಿನ ಕೀರ್ತಿ ಪತಾಕೆಯನ್ನ ಮೇಲ್ಪಂಕ್ತಿಗೆ ಕೊಂಡೊಯ್ತಕ್ಕಂಥದಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ.
ಪ್ರತಾಪ್ ಸಿಂಹ, ನಾವು ಎಷ್ಟು ವರ್ಷ ಬದುಕುತ್ತೇವೆ ಎಂಬುದು ಮುಖ್ಯವಲ್ಲ, ಬದುಕಿದ್ದಾಗ ಸಮಾಜಕ್ಕಾಗಿ ಏನು ಕೊಡುಗೆ ಕೊಡುತ್ತೇವೆ ಎಂಬುದು ಮುಖ್ಯ. ಕೇವಲ 32 ವರ್ಷ ಬದುಕಿದ್ದ ಶಂಕರಾಚಾರ್ಯರು ಹಿಂದೂ ಧರ್ಮವನ್ನು ರಾಷ್ಟ್ರವ್ಯಾಪಿ ಪ್ರಚಾರ ಮಾಡಿದ್ದರು. ಅದೇ ರೀತಿ 39 ವರ್ಷ ಬದುಕಿದ್ದ ಸ್ವಾಮಿ ವಿವೇಕಾನಂದ ಅವರು ಹಿಂದೂ ಧರ್ಮದ ಹಿರಿಮೆಯನ್ನು ಇಡೀ ಜಗತ್ತಿಗೆ ಸಾರಿದ್ದರು ಎಂದು ತಿಳಿಸಿದರು.
ಬದುಕಿದರೆ ಇವತ್ತು ಗಣಿತವನ್ನ ಅವರಿಂದ ಪ್ರತ್ಯೇಕ ಮಾಡಿ ನೋಡ್ಲಿಕ್ಕಾಗಲ್ಲ. ಎಷ್ಟು ವರ್ಷ ಬದುಕಿದ್ರು ಅಂತಲ್ಲ ಮುಖ್ಯ, ಹೇಗೆ ಬದುಕಿದ್ರು ಅನ್ನೋದು ಮುಖ್ಯವಾಗುತ್ತೆ. ಹಾಗೆ ಸ್ವಾಮಿ ವಿವೇಕಾನಂದರು ಬದುಕಿದ್ದು ಕೇವಲ 39 ವರ್ಷ. ಹಿಂದೂ ಧರ್ಮವಾದ ಪುನರುತ್ಥಾನವನ್ನ, ಪುನರುಜ್ಜೀವನವನ್ನ ಮಾಡಿದಂತವರು ಶಂಕರಾಚಾರ್ಯರಾದ್ರೆ, ಹಿಂದೂ ಧರ್ಮದ ಹಿರಿಮೆಯನ್ನು ಜಗತ್ತಿಗೆ ಸಾರಿದವರು ಯಾರು ಅಂತ ಹೇಳಿದ್ರೆ ಅದು ಸ್ವಾಮಿ ವಿವೇಕಾನಂದರು.